ತಂದೆ ಭಾರತೇಶ್ವರ, ಎಂಥ ಸಂಕಟ ಕೊಳದಲ್ಲಿ ನಮ್ಮನ್ನು ನೂಕಿದೆ ತಂದೆ. ಅನ್ನದ ಅಂಬಲಿ ನೀಡುವ ಈ ಕುಂಭವೇಣಿ ಹಂಬಲಿಸಿ ಆ ಕೆಟ್ಟ ಗೌಡ ನನ್ನ ಪತಿನೇ ಪ್ರಾಣ ಇರ್ಬೇಕಂತ ಎತ್ಕೊಂಡು ಹೋದ್ರಲ್ಲ, ಈಗ ಹೇಗಪ್ಪ ನಿಮ್ಮ ಮುಂದಿನ ಜೀವನ? ಸಾವಿರಕ್ಕೆ 25,000 ಅಂತ ಸುಳ್ಳು ಹೇಳಿ ನನ್ನ ಪತಿಯನ್ನ ಅಗ್ನಿಗೆ ಆಹುತಿ ಮಾಡಲು ಹೊತ್ತೊಯ್ದ್ರಲ್ಲ ಈಗ ಶ್ರೀಮಂತರು. ಯಾಕಪ್ಪ, ಯಾಕೆ ಕಣ್ಣು ಮುಚ್ಕೊಂಡು ಕೂತಿದೀಯಾ ನೀನು? ಈ ಬಡ ಜೀವಿಗಳನ್ನ ನಿನ್ನ ರಕ್ಷಣೆ ಮಾಡಲಾರೆ ತಂದೆ? ಯಾರ ಮುಂದೆ ಹೇಳಿ, ಯಾರ ಮುಂದೆ ಹೇಳಿ ನಂದಿಸ್ಕೊಳ್ಳಿ ನನ್ನ ದುಃಖದ ದಾವಾಗ್ನಿಯನ್ನ?
ನಿನ್ನ ದುಃಖದ ದಾವಾಗ್ನಿಯನ್ನು ನಂದಿಸಲಿಕ್ಕೆ ಬಂದಿರುವೆ ಗಂಗಾ, ದೇವಲೋಕದಿಂದ.
ಬನ್ನಿ, ಬನ್ನಿ ಮ್ಯಾನೇಜರ್ ಸಾಹೇಬ್ರೆ, ಬನ್ನಿ. ನೋಡಿ, ನಿಮ್ಮ ದನಿಗಳು ಸುತ್ತಿದ ಈ ಬಂಧನದಿಂದ ದಯವಿಟ್ಟು ನಮ್ಮನ್ನ ಪಾರು ಮಾಡಿದ್ದಾನೆ. ನಿಮ್ಮ ಕಾಲಿಗೆ ನೋಡಿ, ನಿರಪರಾಧಿಯಾದ ನಮ್ಮನ್ನ ಅದ್ಯಾವುದು ದೂರಾಲೋಚನೆ ದುರ್ಬುದ್ಧಿಗೆ ಒಳಗಾಗಿ ನಮ್ಮ ವಂಶದ ನಿರ್ವಂಶ ಮಾಡ್ಬೇಕಂತ ಸಂಚು ಹಾಕಿದ್ದಾರೆ ಅವರು. ದಯವಿಟ್ಟು ನೀವೇ ನಮ್ಮನ್ನ ಕಾಪಾಡಿ, ನನ್ನ ಪತಿಯನ್ನ ಕಾಪಾಡಿ, ಕರುಣೆ ತೋರಿ.
ಬಲೆ ಬೀಸಿ ಹಿಡಿದ ಬೇಟೆಗಾರನಿಗೆ ನೀನು ತಿಳಿಸಿ ಹೇಳುವುದೇ ಗಂಗಾ? ನಿನ್ನ ಗಂಡನನ್ನು ಪಾರು ಮಾಡಿ ನಿನ್ನನ್ನು ವೀಕ್ಷಿಸುವುದಕ್ಕಾಗಿ ಆ ಬ್ರಹ್ಮ ನನ್ನನ್ನು ಇಲ್ಲಿಗೆ ನಿರ್ಮಿಸಿ ಕಳಿಸಿದ್ದಾನೆ.
ಅಂದ್ರೆ?
ಈಗ ಆ ಗೌಡ ಮಾಯಾಪಂಜರದಿಂದ ಸೆದೆ ಬಡಿದ ನಿನ್ನ ಗಂಡನನ್ನು ಪಾರು ಮಾಡುವುದು ನನ್ನ ಕೆಲಸ.
ಆದರೆ ನೀನು ನನ್ನ ಮಾತಿಗೆ ಒಪ್ಪಿ ನಡೆದರೆ ಮಾತ್ರ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಇಷ್ಟು ತಿಳಿಯಲಿಲ್ಲವೇ ನಿನಗೆ? ನಕ್ಷತ್ರಗಳ ಹೆಸರಿನಿಂದ ಉದಯಿಸಿ ಬಂದ ಮೇಘರಾಜನ ಹನಿಗೆ ಬಾಯಾರಿ ಕುಳಿತ ಭೂತಾಯೆ ಮೇಘರಾಜನ ಹನಿ ಹನಿ ರಾಶಿಯಿಂದ ತೃಪ್ತಿಪಟ್ಟು ಅಂತುಷ್ಟಳಾಗಿ ಇಂದು ಸುಖ ಹೊಂದಿದಂತೆ ನೀನೂ ಕೂಡ.
ಅಂದ್ರೆ ಹಿಂದೆ ನಿನ್ನ ತಾಯಿಯು ಕೂಡ. ಏಯ್! ಮುಚ್ಚ ಬಾಯಿ ಮಂಗ. ಆ ಗೌಡನ ಎಂಜಲ ದಾಸಿಯಾಗಿ ಬದುಕಿ ಪರ ನಾರಿ ಶೀಲಕ್ಕೆ ಹಂಗ ತೊರೆದ ಬಂಡಿಯ ನೀಚ. ಓಯ್, ಈ ಗರತಿ ಗಂಗಮ್ಮನ ಕೊರಳಲ್ಲಿ ಆ ಪರಮಾತ್ಮನ ಕಟ್ಟಿರೋ ಮಂಗಲಸೂತ್ರ ಇದೆ ಅಂತ ಕಣ್ಣೆರೆದ ನೋಡಲೇ.
ಮಂಗಲಸೂತ್ರ ಚಂಗುಲಾಬಿ ಅಂತಿರುವ ನಿನ್ನ ಕೊರಳಿಗೆ ನಿನ್ನ ಗಂಡನ ಮಂಗಲಸೂತ್ರ ಅರ್ಪಿತವಾಗುವುದಿಲ್ಲ. ಈ ನಾರಾಯಣ ಮಂಗಲಸೂತ್ರ ಬಿಡದೆ ಬೆನ್ನತ್ತಿ ಕಾಡುವ ಗೌಡನ ಬಲೆಯಿಂದ ಪಾರಾಗಬೇಕೆನ್ನುವ ಇಚ್ಛೆ ನಿನಗಿದ್ದರೆ, ತಪ್ಪದೆ ಮೈಸುಖ ಉಣಿಸೋಣ ಎಂದು ಆಸೆ ನಿನಗಿದ್ದರೆ, ಘಾಸಿಯಾಗಿ ಬಂದು ಬೀಳುವ ಈ ನಾಗರಾಜನ ಬಲೆಯಲ್ಲಿ.
ಅಂದ್ರೆ ಆ ಗೌಡನೊಳಗೂಡಿ ನೀನೇ ಅಂತ ಕೆಲಸ ಮಾಡ್ತಾ ಇದೀಯಾ?
ಮಾಡುವುದಷ್ಟೇ ಅಲ್ಲ ಗಂಗಾ, ಮಾಡಿ ಮುಗಿಸೇ ಬಿಡು ಎಂದು ಆ ಗೌಡ ನನ್ನನ್ನು ನಿಲ್ಲಿಗೆ ಕಳಿಸಿದ್ದಾನೆ. ನೀನೀಗ ನಿನ್ನ ಹಠವನ್ನೇ ಸಾಧಿಸಿದ್ದಾದರೆ ನಿನ್ನ ಬಲಗೈಯಾಗಿರುವ ಅಮ್ಮ ನಿನ್ನ ಮೈದುನನ್ನು ಹೊತ್ತುಕೊಂಡು ತರಿಸಿ ನಿನ್ನ ಅಣ್ಣ ತಮ್ಮರಿಬ್ಬರನ್ನು ಗೌಡನ ಮನೆಗೆ ಕಂಬಕ್ಕೆ ಕಟ್ಟಿ ಮೈ ಚರ್ಮ ಸುಲಿದು ವಿಟಪುರುಷನಾಗಿ ಹರಿಬಿಡುವೆ ನಿನ್ನ ಅಂಗಸುಖವನ್ನು.
ಏ ಹುಚ್ಚ ನಾಗರಾಜ, ನನ್ನ ಮೈದನನ್ನು ಹೊತ್ತುಕೊಂಡು ಹೋದ ಶಕ್ತಿ ನಿನಗಲ್ವೋ? ಆ ನನ್ನ ಗೌಡನ ಅಪ್ಪನಿಂದಲೂ ಸಾಧ್ಯ ಇಲ್ಲ. ಗಂಡು ಗಲಿ, ಗಂಡು ಗಲಿ, ಕುರಿ ಹಾಲು ಕುಡಿದು ಗಂಡು ಗಚ್ಚು ಹಾಕಿರುವ ಆ ನನ್ನ ಮೈದನ ನಿನ್ನಂಥ ಭಂಡರಿಗೆ ಗಂಡು ಕೊಡಲಿ ಹಿಡಿದು ಪುಂಡರ ಪುಂಡನಾಗಿದ್ದಾನೆ. ಏಯ್! ನಾಯಿ ಜಾತಿ ನಾಗರಾಜ, ನಾನು ಹೇಳುವುದೆಲ್ಲ ಬಂಡತನದ ಮಾತಂತ ತಿಳಿದು ನೀನು ಮುಂದಡಿ ಇಟ್ಟರೆ ಹೆಜ್ಜೆ ಇಟ್ಟ ಆ ಕಿತ್ತ ಕ್ಷಣದಲ್ಲಿಯೇ ನಿನ್ನ ರುಂಡ ಮುಂಡದಿಂದ ಬೇರೆಯಾಗುವುದು ಎಚ್ಚರ.
ಎಚ್ಚರ! ನನಗೆ ಎಚ್ಚರ ಹೇಳುವ ಶಿವನ ಸೂಳೆ, ಕಳ್ಳ ಕಟ್ಟಿದ ತಾಳಿಯ ತರಹ ನಿನ್ನ ಮೈದನೊಬ್ಬ ವೇಷರ ಪಾಶ ಹಾಕಿಕೊಂಡು, ವೇಷರ ಪಾಶ ಹಾಕಿಕೊಂಡ ಆ ಹೆಣ್ಣಿಗೆ, ಆ ಬಡ ಹೆಣ್ಣಿಗೆ ತಾಳಿ ಕಟ್ಟಿ ಮದುವೆ ಆದ ಅವನೊಬ್ಬ ಗಂಡಸ.
ಏಯ್! ವೇಷರ ಪಾಶ ಹಾಕಿಕೊಂಡು ಬಂದಿರೋದು ನನ್ನ ತಂಗಿ ಯಮುನೆ ಅಲ್ಲವೋ, ನಿನ್ನ ತಾಯಿ.
ಎಲೆ ಕೆಟ್ಟ
ಆ ಸೂಳಿ ನಿನ್ನ ತಾಯಿ.
ಗಂಗೆ, ಪವಿತ್ರ ನದಿಯಾಗಿ ಗಂಗೆ ಯಮುನೆಯರ ಹೆಸರಿನಲ್ಲಿ ಬೋಗಬೇಕೆಂದ್ರೆ ನಿಂದ ಹೇಸಿ ಎಣ್ಣೆ ಕೆಸರಿನ ಕಮಲದಲ್ಲಿ ಉದಯಿಸಿ ಬಂದ ನನ್ನ ತಾಯಿಗೆ ನಿಂದೆ ನುಡಿಯುವೆಯ ರಂಡ? ನಿನ್ನಂತ ನೂರಾರು ಚಂದುಳ್ಳ ಚೆಲುವೆಯರ ಶೀಲವನ್ನುಂಡು ಈ ದುಂಬಿ ಅಂತ ನಾಗರಾಜರಿಗೆ ಹಂಬಲಿಸಿ ಬಂದು ಬಂದು ಕ್ಷಣಿಕವಾಗಿ ಮಾತಾಡಿದರೆ ವಿಷಕಾರಿ ಅರಿಬಿಡ ನಿಮ್ಮನ್ನು.
ನೀನು ವಿಷಕಾರಿ ನಮ್ಮನ್ನೆಲ್ಲ ಕಲ್ಮಶ ಮಾಡೋದಕ್ಕೆ ನೀ ಬಿಟ್ಟ ವಿಷವನ್ನ ಕೊಡದು ವಿಷಕಂಠನಾಗಲು ಬರುತ್ತಾನೆ ನನ್ನ ಗಂಡ. ಹಿಂದೊಮ್ಮೆ ಅಮೃತಕ್ಕಾಗಿ ಅದು ವಿಷಕಂಠನ ಆ ವಿಷವನ್ನ ಕೊಡದು ನೀಲಕಂಠನಾಗಿದ್ದು ಇದೇ ಮಾತಿಗೆ ಸತ್ಯ.
ಏ, ನಿನ್ನಂತ ಸೂಳೆಗೆ ಏನು ಗೊತ್ತು ಶ್ರೀಮದ್ ಭಾಗವತದ ಕಥೆ?
ನಿನ್ನಂತ ಸೂಳೆ ಮಗನಿಗೆ ಗೊತ್ತು ಅದೇ ಶ್ರೀಮದ್ ಭಾಗವತದ ಕಥೆ?
ಎಲೆ ಗಂಗೆ, ಮಾತಿಗೆ ಮಾತು ಬೇಸ ಕೃಷ್ಣನ ಜಾದು ಆಟ ತರಬೇಡ ನನ್ನ ಮುಂದೆ. ಸುಮ್ಮನೆ ನನ್ನನ್ನು ಒಪ್ಪಿ ಅಪ್ಪಿ ಮೈಸೂರ್ಕ ಉಣ್ಣುವೆನೆಂದು ಆಸೆ ನಿನಗಿದ್ರೆ ಬಂದು ಬಿಡು.
ಏಯ್, ಗಂಡನಿಗೆ ಮೀಸಲಾಗಿಟ್ಟಿರುವ ಈ ಹೂವನ್ನ ಮೋಸಿಸಬೇಕಾಗಂತ ಕಾಣಿಸುವ ನೀನಲ್ವೋ? ಉಳಿದಿ ತೀರ್ತಿನಂತ ಬಂದ್ರೆ ಈ ಹೂವು ಹಾವಾಗಿ ಕಚ್ಚದೆ ಬಿಡೋದಿಲ್ಲ.
ಎಲೆ ಸಕ್ಕರೆಯನ್ನೇ ಎಷ್ಟು ತಿಳಿಸಿ ಹೇಳಿದ್ರು ಬರುವ ಹೆಣ್ಣಲ್ಲ ನೀನು. ಈಗ ನಿನ್ನ ಕೋಮಲ ಕೆನ್ನೆಯ ಮೇಲೆ ಬಲವಾದ ಮುದ್ರೆ ಹಾಕಿ ನಾಗರಾಜನೆಂಬ ಮೂಡಿಸುವೆ ನನ್ನ ದಂತಾಕ್ಷರಗಳಿಂದ.
ಏಯ್, ಬಿಡು ಕೈನ. ಹೆಣ್ಣು ಒಲಿದರೆ ನಾರ ಮನಿದರೆ ಮಹಾಮಾರಿ ಅನ್ನೋದು ಮರೆತು ಬಿಟ್ಟೆಯೇನೋ? ಏಯ್, 33 ಕೋಟಿ ರಾಕ್ಷಸರನ್ನು ಕ್ಷಣದಲ್ಲಿ ಸಂಹಾರ ಮಾಡಿ ಜಗನ್ಮತಿಯಾದವಳು ಈ ಹೆಣ್ಣು. ಶುಂಭ ನಿಶುಂಭರಂತೆ ನೀನು ದಂತಾಕ್ಷರಗಳಿಂದ ನನ್ನ ಮೈ ಮುಟ್ಟೋದಕ್ಕೆ ಬಂದ್ರೆ, ನನ್ನ ಮೈ ಮುಟ್ಟಿ ದಂತಾಕ್ಷರಗಳಿಂದ ನೀನು ಮೂಡಿಸೋದಕ್ಕೆ ಬಂದ್ರೆ, ನಿನ್ನ ಹಣೆಯಲ್ಲಿ ನನ್ನ ಚಪ್ಪಲಿಯಿಂದ ನಾ ಮೂಡಿಸುವೆ ಗರತೆಂಬ ಮೂರಕ್ಷರಗಳನ್ನು.
ಗರತಿ, ಗರತಿ, ಗರತಿ! ಲೇ ಕನ್ನಡ ನಾಡಿನ ಎಲೆ ಗರತಿ, ಬ್ರಹ್ಮನಿಗೆ ಮಗಳಾಗಿ ಹುಟ್ಟಿ ಸರಸ್ವತಿಯ ಗಂಡನಾದ ಬ್ರಹ್ಮನು ಎಂದು ಅವನ್ಯಾವ ಮಹಾಗರತಿ, ಅವನ್ಯಾವ ಮಹಾಗರತಿ? ಗಂಡನನ್ನು ಉಂಡ ಮಲಗಿಸಿ ಮಿಂಡನೊಡನೆ ಸರಸವಾಡಿ ಗಂಡನವರಿಗೆ ಗರತಿ ಎಂದು ಹೇಳುವ ನೀನ್ಯಾವ ಮಾಗರತಿ? ಗಂಡನ ಮಾತೇಳಿ ಗಂಡನನ್ನು ಗುಂಡಿ ಕಿಳಿಗೆ ಕಳಿಸಿ ನಿನ್ನ ಮೈದುನನ್ನು ಸರಸವಾಡಲಿಕ್ಕೆ ಈ ಕಾಡಡವಿಗೆ ಬಂದಿರುವೆಲ್ಲ, ನೀನ್ಯಾವ ಮಾಗರತಿ?
ದೇವರಂತಿರುವ ನನ್ನ ಮೇದ ನನಗೆ ಕೆಟ್ಟ ಮಾತಾಡ್ತಾ ಇದೀಯಾ ನೀನು? ಇಂಥ ಮಾತಾಡಬೇಕಾದ್ರೆ ನೀನು ಅದಷ್ಟು ಜನ ರಕ್ತಕ್ಕೆ ಹುಟ್ಟಿದೀಯಾ?
ಎಲೆ ಗಂಗಿ, ಮುಗಿಯಿತು ನಿನ್ನ ಬದುಕಿನ ಕಥೆ. ಅತ್ತಿಗೆ ಬಂದೆಂದರೆ
ಶಕ್ತಿ.
ಶಕ್ತಿ ಬಂದನೆಂದು ಕಾಣುತ್ತೆ, ಹೋಗಿ ಬಿಡೋಣ.
ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಇಂಥ ಕಾಡಡುವಿಗೆ ಬಂದು ನನ್ನನ್ನು ಕೂಗಿದೆಯಲ್ಲ, ಏನು ವಿಷಯ?
ಏನಂತ ಹೇಳಿ ಮೇದನ?
ಯಾಕಮ್ಮ, ನಾನು ನಿನ್ ಜೊತೆ ಮಾತನಾಡ್ತಿದ್ರು ಮತ್ತೆ ಕಣ್ಣಲ್ಲಿ ನೀರೇ? ಹೇಳು, ನಿನಗೆ ಬಂದಿರುವ ಆಪತ್ತು ಅನ್ನೋದು ಯಾರಾದ್ರೂ ಹೊಡೆದ್ರೆ, ಬೈದ್ರೆ, ಇಲ್ಲ ಕೋಕಿ ಮಗ ನಿನ್ನ ಮೇಲೆ ಏನಾದ್ರೂ ಕೈ ಮಾಡಿದನೆ? ಹೇಳಮ್ಮ, ಈಗಲೇ ಹೋಗಿ ಅವನ ಎದೆಗೊಂಡಿಗೆ ಅವನ ಸೇರಿ ಬಿಸಿ ರಕ್ತವನ್ನು ಕುಡಿದು ಬರುತ್ತೇನೆ. ಹೇಳಮ್ಮ, ಹೇಳು.
ಮೈದನ, ನನ್ನ ಕಣ್ಣೀರಿನ ಕಥೆನ ನಾನು ಏನಂತ ಹೇಳಪ್ಪ?
ಸಹಿಸಿಕೊಂಡು ಹೇಳಮ್ಮ ನಿನಗಾದ ಕಥೆಯನ್ನು. ನನ್ನ ಮನೆತನದ ಕೀರ್ತಿಗೆ ಅಪಮಾನ ಬಗೆತ್ತಿರುವ ವ್ಯಕ್ತಿ ಯಾರೇ ಆಗಿರಲಿ, ಅವನನ್ನು ಹರಕೆಯ ಕೋಣದಂತೆ ಓಡಾಡಿಸಿ ಕಡಿದು ಹಾಕಿ, ಅವನ ಎಲುಬು ಮಾಂಸಗಳ ಮಾಲೆ ತಂದು ನಿನ್ನ ಕೊರಳಿಗೆ ಹಾಕಿ, ಗರತಿ ಗಂಗವ್ವನ ಮೈದುನ ಶಕ್ತಿ ಎನಿಸಿಕೊಳ್ಳದಿದ್ದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ. ಹೇಳಮ್ಮ, ಏನೋ ವಿಷಯ?
ಮೈದನ, 1000ಕ್ಕೆ 25,000 ಅಂತ ಸುಳ್ಳು ಹೇಳಿ ಮೋಸದಿಂದ ನಮ್ಮ ಹೊಲವನ್ನೇ ಬರೆಸ್ಕೊಂಡು ಈಗ ನಮ್ಮ ಹೊಲವನ್ನೇ ಬಿಟ್ಟು ಹೋಗು ಅಂತ ಹೇಳಿ ಎತ್ತುಗಳ ಸಮೇತ ನಿಮ್ಮಣ್ಣನ್ನ ಆ ಗೌಡರ ಕಡೆಯವರು ಹೊತ್ತುಕೊಂಡು ಹೋಗಿದ್ದಾರಪ್ಪ.
ಏನು ಹೇಳ್ತಾ ಇದೀಯಮ್ಮ ನೀನು? ಸಾಲದ ನೆಪ ಮಾಡಿ ನನ್ನ ಎತ್ತು ದಾನನ ಕರೆದುಕೊಂಡು ಹೋಗಲೇ ಚಾಂಡಾಲ. ಏ ಗೌಡ, ಹಣದ ದಬ್ಬಾಳಿಕೆಯಿಂದ ಉಬ್ಬು ಮೆರೆಯುವ ನಿನ್ನ ಕೊಬ್ಬು ಇಳಿಸಲು ಈಗಲೇ ಬರುವ ಈ ಪರಶುರಾಮನ ಗಂಡ ಕೊಡ್ಲಿಯೊಂದಿಗೆ ಕಂಡವರ ರುಂಡ ಹಾರಿಸಿ ಪರರ ಬೆವರಿನಿಂದ ಹೆಪ್ಪಾಗಿರುವ ಹೊಟ್ಟೆ ಮೇಲೆ ಕಾಲಿಟ್ಟು ನನ್ನ ಗೂಡಿಗೆ ಬೆಂಕಿ ಇಟ್ಟು ಕೆಟ್ಟ ಸಾಹುಕಾರ ಎನಿಸಿಕೊಂಡು ನನ್ನ.
ನಿನ್ನ ಒಂದೊಂದು ಅವಯವಗಳನ್ನು ಕಡಿದು ಹಾಕಿ ನರಿ ನಾಯಿಗಳಿಗೆ ನೈವೇದ್ಯ ಮಾಡದಿದ್ದರ ನನ್ನ ಹೆಸರು ಶಕ್ತಿನೇ ಅಲ್ಲ. ಅತ್ತಿಗೆ, ನಾನು ಬರ್ತೀನಿ.
ನಿಂತ್ಕೊಳ್ಳೋ.
ನನ್ನಿಂದ ಅಣ್ಣನನ್ನು ಬಿಡಿಸಿ ತರುವುದು ಸಾಧ್ಯವಿಲ್ಲ ಎಂದು ತಿಳಿದ್ರು ಏನಮ್ಮ?
ಶೆಟ್ಟಿ.
ಈ ಸೂರ್ಯ ಚಂದ್ರನ ಮೇಲೆ ಆಣೆ ಇಟ್ಟು ನಿನಗೆ ಮಾತು ಕೊಡುತ್ತೇನೆ. ಆ ಗೌಡ ಅಣ್ಣನನ್ನು ಎಲ್ಲಿ ಬಚ್ಚಿಟ್ಟಿದ್ರು ಸರಿ, ಎದುರಿಗೆ ಬಂದವರು ಎಲ್ಲ ಬಿಡಿಸಿ ತರುವೆ. ಅದಕ್ಕೆ ಈ ಪರಸು ಒಂದೇ ಸವಣಿ ಹಾಕರುತ್ತದೆ. ಆ ರಕ್ತದ ಹೋಳಿಗೆಯ ಹೊಟ್ಟೆಯಲ್ಲಿ ಸೇರಿನ ಪ್ರಯಾಗಲಿ ಆ ರುಂಡ ಕೈದು ಆ ಗೌಡನ ಮನೆ ಬಾಗಿಲ ಕಟ್ಟಿ ಅಣ್ಣನನ್ನು ಬಿಡಿಸುತ್ತಾರೆ ಬಿತ್ತಾರೆ. ನಾನು ಚಾರಣೆಯ ಮಗನನ್ನು ಈ ಜಗತ್ತೇ ಕೇಕೆ ಹಾಕಿ ನಗರಿ ಸಮಾಜ. ಅತ್ತಿಗೆ, ಬರುತ್ತೇನೆ.